ಟ್ರೋಫಿನ ಗೆದ್ರು ಅಂತ ಈ ತರ ಮಾಡೋದಾ? ಬಿಗ್ ಬಾಸ್ಗೆ ಬಂದ್ಮೇಲೆ ಮಲ್ಲಮ್ಮಳಿಗೆ ಅವಕಾಶದ ಮೇಲೆ ಅವಕಾಶಗಳು ಬರ್ತಾ ಇದೆ. ನಾನೂರು ಕೋಟಿ ದರೋಡೆ ಬಗ್ಗೆ ಕತೆ ಕಟ್ತಾರ ಅಥವಾ ನಿಜವಾಗ್ಲೂ ಆಗಿದೆ? ರಶ್ಮಿಕಾ ಮಂದಣ್ಣ ಅವರ ಮದುವೆ ಬಗ್ಗೆ ಇನ್ನು ಜಾಸ್ತಿನೇ ಚರ್ಚೆ ಆಗ್ತಿದೆ. ಹಲೋ ಫ್ರೆಂಡ್ಸ್, ಸ್ವಾಗತ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ. ಈ ಒಂದು ವಿಡಿಯೋದಲ್ಲಿ ವೈರಲ್ ವಿಷಯದ ಬಗ್ಗೆ ನೋಡೋಣ. ಸೊ ಮತ್ತೆ ತಡ, ಬನ್ನಿ ಶುರು ಮಾಡೋಣ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಗಿಲ್ಲಿ ಅವರು ವಿನ್ನರ್ ಆಗಿದ್ದೇ ಆಗಿದ್ದು ಅಂಡ್ ಗಿಲ್ಲಿನ ನೋಡೋಕೆ ಜನ ಸೇರಿದ್ದೇ ಸೇರಿದ್ದು. ಗಿಲ್ಲಿ ಫ್ಯಾನ್ಸ್ ನ ತಡೆಯೋಕೆ ಪೊಲೀಸರ ತಳ್ಳಾಟ ತುಂಬಾ ವೈರಲ್ ಆಗಿದೆ. ಬಿಗ್ ಬಾಸ್ ಗೆ ಗಿಲ್ಲಿ ಸೆಲೆಕ್ಟ್ ಆದ್ಮೇಲೆ ಅಲ್ಲಿದ್ದಂತಹ ಜನರ ಪ್ರೀತಿ ಬಿಗ್ ಬಾಸ್ ಅಲ್ಲಿ ಗೆದ್ದಾದ್ಮೇಲೆ ಅದು ಹತ್ಪಟ್ಟಾಗಿದೆ. ಸದ್ಯ ಕರ್ನಾಟಕದಲ್ಲಿ ಗಿಲ್ಲಿ ಎಲ್ಲೇ ಹೋದ್ರು ಕೂಡ ಒಂದು ಸದ್ದಂತೂ ಆಗ್ತಿದೆ. ಹೀಗೆ ಚನ್ನಪಟ್ಟಣದಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ ಅಂಡ್ ಆ ಒಂದು ಕಾರ್ಯಕ್ರಮಕ್ಕೆ ಸಿನಿ ಪ್ರಿಯರು, ನಮ್ಮ ಫಿಲ್ಮ್ ಇಂಡಸ್ಟ್ರಿಯ ಕೆಲವರು ಸೆಲೆಬ್ರಿಟೀಸ್ ಗಳು, ಜೊತೆಗೆ ಆ ರಾಜಕಾರಣಿಗಳು, ಕಾರ್ಯಕ್ರಮ ಅದ್ದೂರಿಯಾದ ಕಾರ್ಯಕ್ರಮ ಇರುತ್ತೆ. ಅಂಡ್ ಆ ಒಂದು ಕಾರ್ಯಕ್ರಮಕ್ಕೆ ಗಿಲ್ಲಿ ಅವರನ್ನ ಇನ್ವೈಟ್ ಮಾಡ್ತಾರೆ. ಗಿಲ್ಲಿ ಸ್ಟೇಜ್ ಮೇಲೆ ಬರುವಾಗ ಅಲ್ಲಿ ಜನರ ಕ್ರೇಜ್ ಅಂತೂ ಹೈ ಲೆವೆಲ್ ಆಗಿತ್ತು. ಅಂಡ್ ಆ ಒಂದು ಕ್ರೌಡ್ ನ ಕಂಟ್ರೋಲ್ ಮಾಡಕ್ಕೆ ಸಾಹಸವನ್ನ ಪಟ್ರು. ಬಿಗ್ ಬಾಸ್ ಮನೆಯಲ್ಲಿ ಹಳ್ಳಿ ಪ್ರತಿಭೆಯಾಗಿ ಗಮನವನ್ನ ಸೆಳೆದಂತಹ ಮಲ್ಲಮ್ಮ ಅವರಿಗೆ ಸಿನಿಮಾ ಮತ್ತೆ ಸೀರಿಯಲ್ ಅಲ್ಲಿ ಬಂಪರ್ ಆಫರ್ಗಳು ಬರ್ತಾ ಇದೆ. ಅಂಡ್ ಅದರಲ್ಲಿ ಕೆಲವೊಂದು ಆಫರ್ ಗಳನ್ನ ಒಪ್ಕೊಂಡಿದ್ದಾರೆ ಅಂಡ್ ಶೂಟಿಂಗ್ ಅಲ್ಲಿ ಕೂಡ ಭಾಗವಹಿಸಿದ್ದಾರೆ. ಅಂಡ್ ಇವಾಗ ರೀಸೆಂಟ್ ಆಗಿ ಬರುವಂತಹ ಹೊಸ ಸಿನಿಮಾಗಳಲ್ಲಿ ಮಲ್ಲಮ್ಮ ಅವರ ಆಲ್ಮೋಸ್ಟ್ ಪಾತ್ರಗಳು ಇವೆ ಅಂತೆ. ಬಿಗ್ ಬಾಸ್ ಇಂದ ಹೊರ ಬಂದಿರುವಂತಹ ಸ್ಪರ್ಧಿಗಳಿಗೆ ಇದು ಅವಕಾಶಗಳು ಸಿಕ್ಕಾಗ ಬಿಗ್ ಬಾಸ್ ಇಂದ ಒಂದು ವ್ಯಾಲ್ಯೂ ಸಿಗುತ್ತೆ ಅನ್ನೋದು ಕೂಡ ನಂಬೋದು. ಸೀರಿಯಲ್ ಅಲ್ಲಿ ಇರುವಂತಹ ಗಂಡನ ಪಾತ್ರ ತರ ಗಂಡ ಬೇಕು ಅಂತ ಸೀರಿಯಲ್ ನಟಿಯನ್ನ ಕೇಳ್ತಿದ್ದಾರೆ. ಹಾಗಾಗಿ ರೀಸೆಂಟ್ಲಿ ಒಂದು ಸೀರಿಯಲ್ ಕಾರ್ಯಕ್ರಮ ಇರುತ್ತೆ ಅಮೃತಧಾರೆ ಅಂತ. ಅಂಡ್ ಆ ಒಂದು ಕಾರ್ಯಕ್ರಮದ ಮೇನ್ ಕ್ಯಾರೆಕ್ಟರ್ ಹೆಸರು ಗೌತಮ್ ಅಂತ. ಅಂಡ್ ಅಂಡ್ ಅವ್ರ ಪಾತ್ರ ಗಂಡನ ಪಾತ್ರ. ಅಂಡ್ ಆ ಒಂದು ಗಂಡನ ಪಾತ್ರಕ್ಕೆ ಒಬ್ಬ ಯುವತಿ ಫಿದಾ ಆಗ್ಬಿಟ್ಟಿದ್ದಾರೆ. ಅಂಡ್ ಅದೇ ತರ ಗಂಡ ಬೇಕು ಅಂತ ಪಟ್ ಹಿಡ್ದು ನಿಂತಿದ್ದಾರೆ. ಅಂಡ್ ಇದಕ್ಕೆ ಅದೇ ಸೀರಿಯಲ್ ಇರುವಂತಹ, ಅಂದ್ರೆ ಅವ್ರ ಹೆಂಡತಿ ಪಾತ್ರದಲ್ಲಿರುವಂತಹ ಛಾಯಾ ಸಿಂಗ್ ಅವರ ನಗುವಿನ ವಿಡಿಯೋ ತುಂಬಾ ವೈರಲ್ ಆಗ್ತಿದೆ. ಸೊ ಅದಕ್ಕೆ ಛಾಯಾ ಸಿಂಗ್ ಅವರು ನಿಮ್ಗೆ ಅವರೇ ಗಂಡನಾಗಿ ಬೇಕಂದ್ರೆ ನೀವು ಡೈರೆಕ್ಟರ್ ನ ಕೇಳ್ಬೇಕು ಅಂತ ತಮಾಷೆಯಾಗಿ ಒಂದ್ ಫನ್ನಿಯಾಗಿ ಹೇಳಿದ್ರು ಕೂಡ. ಸದ್ಯ ಸುದ್ದಿ ಆಗ್ತಿರುವಂತಹ ನಾನೂರು ಕೋಟಿ ದರೋಡೆಗೆ ಬಹಳ ಅನುಮಾನಗಳನ್ನ ಹುಟ್ಟು ಹಾಕಿದೆ. ಮಧ್ಯರಾತ್ರಿಯಲ್ಲಿ ಎರಡು ಟ್ರಕ್ ಗಳು ಸರಕು ತಗೊಂಡು ಹೋಗ್ತಾ ಇರುತ್ತೆ. ಬಟ್ ಆ ಒಂದು ಆ ಒಂದು ಟ್ರಕ್ ಅಲ್ಲಿ ಇದ್ದಂತಹ ಸರಕುಗಳು ನಾನೂರು ಕೋಟಿ ರೂಪಾಯಿ. ಅದ್ ಹೆಂಗೋ ಗೊತ್ತಿಲ್ಲ, ಆ ಒಂದು ನಾನೂರು ಕೋಟಿ ರೂಪಾಯಿ ರಾಬರಿ ಆಗುತ್ತೆ. ಅಂಡ್ ಆ ಒಂದು ದುಡ್ಡು ಬಗ್ಗೆ ಇವಾಗ ತನಿಖೆ ನಡೀತಾ ಇದೆ. ಕಾದು ನೋಡೋಣ ಏನ್ ಉತ್ತರ ಸಿಗುತ್ತೆ ಅಂತ. ರಶ್ಮಿಕಾ ಮಂದಣ್ಣ ಅವರ ಮದುವೆ ಬಗ್ಗೆ ಇನ್ನು ಜಾಸ್ತಿನೇ ಚರ್ಚೆ ಆಗ್ತಿದೆ. ಆದರೆ ಅದಕ್ಕಿಂತ ಮುಂಚೆ ಕೆಲವೊಂದು ಫೋಟೋಗಳು ವೈರಲ್ ಆಗ್ತಿದೆ. ಅದರಲ್ಲಿ ಗಂಡು ಹೆಣ್ಣು ಕೂಡ ಮದುವೆ ಗೆಟಪ್ ಅಲ್ಲಿ ಇರೋದಂತ ಫೋಟೋಗಳು ತುಂಬಾನೇ ವೈರಲ್ ಆಗ್ತಿದೆ. ಅಂಡ್ ಅದರಲ್ಲಿ ರಶ್ಮಿಕಾ ಮಂದಣ್ಣ ಅವರು ಕರ್ನಾಟಕದ ಹೂಗಳು ಬೇಕು ಅಂತ ಕೂಡ ಹೇಳಿದ್ರಂತೆ. ಅಂಡ್ ಈ ವಿಚಾರದಲ್ಲಿ ಬಹಳಷ್ಟು ಟೀಕೆಗೆ ಅವ್ರನ್ನ ಗುರಿಪಡಿಸಲಾಗಿದೆ. ಮದುವೆ ಆಗೋದು ರಾಜಸ್ಥಾನ್ ಪ್ಯಾಲೇಸ್ ಅಲ್ಲಿ, ಆದ್ರೆ ಬೇಕಾಗಿರೋದು ಕರ್ನಾಟಕದ ಹೂಗಳ ಅಂತ. ಸೊ ಈ ತರ ಕೆಲವೊಂದು ಟೀಕೆಗಳು ಇವಾಗ ವೈರಲ್ ಆಗ್ತಿದೆ.
ಹೊಸ ಪ್ರತಿಭೆಗೆ ಹೊಸ ಸಿನಿಮಾಕ್ಕೆ ಸದಾ ಸಪೋರ್ಟಿವ್ ಆಗಿರ್ತಾರೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ಪ್ರತಿಭೆ ಇದ್ದವ್ರಿಗೆ ಸಹಾಯ ಮಾಡೋಕೆ ಸದಾ ಒಂದ್ ಹೆಜ್ಜೆ ಮುಂದೆ ಇಡ್ತಾರೆ, ಅವ್ರ ಕೈಲಾದಂತಹ ಸಹಾಯವನ್ನ ಮಾಡ್ತಾರೆ. ಇದೇ ತಿಂಗಳ ಮೂವತ್ತನೇ ತಾರೀಕಿಗೆ ಒಂದು ಹೊಸ ಸಿನಿಮಾ ಬರ್ತಿದೆ, ಚೌಕಿದಾರ್ ಅಂತ. ಆ ಚೌಕಿದಾರ್ ಸಿನಿಮಾದ ಪ್ರೀ ಇವೆಂಟ್ ಗೆ ಶಿವರಾಜ್ ಕುಮಾರ್ ಅವ್ರನ್ನ ಇನ್ವೈಟ್ ಮಾಡಿದ್ರು. ಅಂಡ್ ಅಲ್ಲಿ ಶಿವರಾಜ್ ಕುಮಾರ್ ಅವರು ಮೂವಿನ ಪ್ರಮೋಷನ್ ಮಾಡಿದ್ದಾರೆ. ಮೂವಿಗೆ ಒಳ್ಳೇದಾಗ್ಲಿ, ಚೆನ್ನಾಗಿ ಓಡ್ಲಿ ಅಂತ ಶುಭ ಹಾರೈಕೆಯನ್ನ ತಿಳಿಸಿದ್ದಾರೆ. ಸೊ ಹೆಂಗ ಅನಸ್ತು ಇವತ್ತಿನ ವಿಡಿಯೋ? ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹಿಸಿ. ಟೇಕ್ ಕೇರ್, ಬಾಯ್ ಬಾಯ್, ಮತ್ತೆ ಸಿಗೋಣ.